ಇದೇ ಕರ್ನಾಟಕ ರಾಜ್ಯ ರೈತ ಸಂಘ Chikkamagaluru ಜಿಲ್ಲೆ ಕಡೂರು ತಾಲೂಕು ತಹಸೀಲ್ದಾರರಿಗೆ ಒಂದು ಮುತ್ತಿಗೆ ಹಾಕುತ್ತೆ. ಆ ಮುತ್ತಿಗೆ ಹಾಕಿದಾಗ ಆ ಕಡೂರು ತಹಸೀಲ್ದಾರರು ಆ ಆದೇಶವನ್ನು ಕೂಡ ಉಲ್ಲಂಘನೆ ಮಾಡಿ ಕೇವಲ 8 ಅಡಿ 16.5 ಅಡಿ ಜಾಗವನ್ನು ತೆರವು ಮಾಡೋದಕ್ಕೆ 8 ಅಡಿ ಜಾಗವನ್ನು ತೆರವುಗೊಳಿಸಿ ಅದು ಅರ್ಜಿದಾರರ ಒಂದಿದ್ರ ಮೇಲೆ ಮತ್ತೆ ರೈತ ಸಂಘದ ಒತ್ತಾಯದ ಮೇಲೆ 8 ಅಡಿ ಜಾಗವನ್ನು ತೆರವುಗೊಳಿಸಿರ್ತಾರೆ.
ಒತ್ತುವರಿದಾರರೇ.
ಕೊನೆಗೆ ನಾನು ಸಂಪೂರ್ಣ ಜಾಗವನ್ನು ತೆರವುಗೊಳಿಸಿದ್ದೀನಿ ಅಂತೇಳಿ ನಮಗೊಂದು ಹಿಂಬರಹ ಕೊಡ್ತಾರೆ ಸಂಜೆ ಸಾಯಂಕಾಲದವರೆಗೂ ಚಳುವಳಿ ನಡೆದಾದ್ಮೇಲೆ. ಆದರೆ ಇದೇ ಸನ್ಮಾನ್ಯ AC ಅವರು, ಕಡೂರು ಮತ್ತು ತರೀಕೆರೆ AC ಅವರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಾಗಿ, ಇಲ್ಲ ಈ ಜಾಗವನ್ನು ಸಂಪೂರ್ಣ ತೆರವುಗೊಳಿಸಿಲ್ಲ, ಉಳಿದಿರೋ ಜಾಗವನ್ನು ನಾವು ಸಂಪೂರ್ಣ ತೆರವುಗೊಳಿಸ್ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಡ್ತಾರೆ. ಆದರೆ ತಹಸೀಲ್ದಾರರು ಈ ಸಂದರ್ಭದಲ್ಲಿ ಜನಗಳಿಗೆ ಮತ್ತು ರೈತ ಸಂಘದವರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಅಲ್ಲಿ ಏನು ಒತ್ತುವರಿದಾರರು ಇರ್ತಾರೆ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ, ನೇರವಾಗಿಯೇ ಸಪೋರ್ಟ್ ಮಾಡಿದ್ದಾರೆ. 2-3 ದಿವಸ ಹೋಗಿ ಸತಾಯಿಸಿ ಗಲಾಟೆ ಎಲ್ಲ ಮಾಡಿಸಿ ಇಲ್ಲಿ ದದ್ವನ ಮಾಡಿದರು. ಹೈಕೋರ್ಟ್ ಆ ಒಂದು ಆಜ್ಞೆನೇ ಇಷ್ಟೊಂದು ಉಲ್ಲಂಘಿಸಿರುವಾಗ ಸಾಮಾನ್ಯ ಜನಗಳ ಕಥೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಾವೊಂದು ನಿಮ್ಮ ಹತ್ರ ಚರ್ಚೆ ಮಾಡಬೇಕಾಗಿದೆ. ಈಗ ಈ ಸಭೆಗೆ ಆಗಮಿಸಿರುವ ಪತ್ರಿಕಾ ಮಿತ್ರರಿಗೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಸದಸ್ಯರು, ಮೊದಲನೇದಾಗಿ ಕರ್ನಾಟಕ ರಾಜ್ಯ ರೈತ ಸಂಘ Chikkamagaluru ಜಿಲ್ಲಾಧ್ಯಕ್ಷ ಮಹೇಶ್ ಬಂದಿದ್ದೀನಿ, ನಮ್ಮ Chikkamagaluru ತಾಲೂಕು ಅಧ್ಯಕ್ಷರು ಸುನೀಲ್ ಕುಮಾರ್ ಬಂದಿದ್ದಾರೆ, ನಮ್ಮ ತಾಲೂಕು ಕಾರ್ಯದರ್ಶಿ Chikkamagaluru ಡಿ ರಾಮೇಗೌಡ ಅವರಿದ್ದಾರೆ, ಮತ್ತು ಹಾಗೆ ತಾಲೂಕು ಸಂಘಟನಾ ಕಾರ್ಯದರ್ಶಿ ಆನಂದ್ ಇದ್ದಾರೆ, ಹಾಗೆ ನಮ್ಮ
ಗೌರವಾಧ್ಯಕ್ಷ
ಮುಳ್ಳುಂಡಪ್ಪನವರು ಗೌರವಾಧ್ಯಕ್ಷರಿದ್ದಾರೆ ತಾಲೂಕು, ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿ ಉಪಾಧ್ಯಕ್ಷರು ಹಿರೇಮಗಳೂರು ಲೋಕೇಶ್ ಅವರಿದ್ದಾರೆ, ಹಾಗೆ ನಮ್ಮ ಮಹಿಳಾ ಸಂಘಟನಾ ಕಾರ್ಯದರ್ಶಿ ಅರ್ಜಿದಾರರು ಹರಿಣಾಕ್ಷಿ ಅವರಿದ್ದಾರೆ, ಅರ್ಜಿದಾರರು ಸೋಮಣ್ಣ ಅವರಿದ್ದಾರೆ, ಸೋಮಶೇಖರು, ಹಾಗೆ ನಮ್ಮ ಮಹಿಳೆಯರು ಹಾಲಮ್ಮವರು ಮಾಜಿ ಜಿಲ್ಲಾ ಮಹಿಳಾ ಉಪ ಅಧ್ಯಕ್ಷರು Chikkamagaluru ಜಿಲ್ಲೆಗೆ ಅವರಿದ್ದಾರೆ. ಮತ್ತು ನಿಮ್ಮದು ಹೆಸರೇನು ಹೇಳಿ? ಶಾರದಾ ಅವರು, ಮತ್ತು ಇನ್ನೊಬ್ಬರು ಮಮತಾ, ಇವರು ಎಷ್ಟು ಜನ ಇದ್ದೀವಿ. ಮತ್ತು ನಿಮ್ಮದು ಹೆಸರೇನು ಅಣ್ಣ?
ರಾಜೇಗೌಡ.
ರಾಜೇಗೌಡರು ಈ ಸಂದರ್ಭದಲ್ಲಿ.
ದಾರರು ಕೂಡ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಅವ್ರೇನು ಹೇಳ್ತಾರೆ, ನಾವು ಒತ್ತುವರಿಯನ್ನು ಮಾಡಿದೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಒತ್ತುವರಿಯನ್ನ ನಾವೇ ತೆರವು ಮಾಡಿದೀವಿ ಅಂತ ಹೇಳ್ತಾರೆ. ಒಂದು ಹಳ್ಳವನ್ನ ಮುಚ್ಚೋದಕ್ಕಾಗ್ಲಿ ತೆರವು ಮಾಡೋದಕ್ಕಾಗ್ಲಿ ಅವ್ರಿಗೆ ಅಧಿಕಾರ ಇಲ್ಲ ಒತ್ತುವರಿದಾರರಿಗೆ. ಅವರು ಒತ್ತುವರಿ ಮಾಡೋದಕ್ಕಾಗ್ಲಿ ಮತ್ತೆ ಅದನ್ನು ತೆರವುಗೊಳಿಸಿದ್ರೆ ಅವ್ರಿಗೆ ಅಧಿಕಾರ ಇಲ್ಲ. ಆದ್ರೆ ನೀವು ಒತ್ತುವರಿ ತೆರವುಗೊಳಿಸ್ಕೊಳ್ಳಿ, ನೀವೇ ಸ್ವಯಂ ಪ್ರೇರಿತ ಅಂತ ತಹಸೀಲ್ದಾರ್ ನೋಟಿಸ್ ಹೊರಡಿಸಿದ್ರೆ ಅವ್ರು ತೆರವು ಮಾಡಬಹುದು. ಅದು ಕೂಡ ಕಾನೂನುಬದ್ಧವಾಗಿ ತೆರವು ಮಾಡಿದರೆ ಮಾತ್ರ. ಯಾಕಂದ್ರೆ ಒಂದು ಹಳ್ಳ ಸಾವಿರಾರು ವರ್ಷಗಳಿಂದ ಹರ್ಕೊ ಬಂದಿರುತ್ತೆ, ಅದರ ಹರಿವಿನ ವಿಸ್ತೀರ್ಣನ ಆಯಾ ಕಾಲದ ಪ್ರವಾಹಕ್ಕೆ ಅದೇ ನಿರ್ಧರಿಸಿರುತ್ತೆ.
ಅದೇ ಸೃಷ್ಟಿಸಿಕೊಂಡಿರುತ್ತೆ. ಅಂಥದನ್ನ ಸುಮಾರು 100 ವರ್ಷಗಳ ಹಿಂದೆ ಗ್ರಾಮ ನಕಾಶೆಗಳನ್ನು ತಯಾರಿಸುವಾಗ ಗ್ರಾಮ ನಕಾಶೆಗಳಲ್ಲಿ ಆ ಹಳ್ಳದ ಹರಿವುಗಳನ್ನು ತೋರಿಸಿರ್ತಾರೆ, ಅದು ಎಷ್ಟು ವಿಸ್ತೀರ್ಣ ಇರುತ್ತೆ ಅಂತ ಕೂಡ ತೋರಿಸಿರ್ತಾರೆ. ಆದರೆ ದಾಖಲೆಗಳ ಪ್ರಕಾರ 4 ಗುಂಟೆ ಅರ್ಥಾತ್ 16.5 ಗುಂಟೆ ವಿಸ್ತೀರ್ಣದ ಹರಿವಿನ ಜಾಗ ಇರುವಾಗ ಹರಿವಿನ ಜಾಗವನ್ನು ಕೇವಲ ಸತ್ಯಲ್ಪ ಜಾಗವನ್ನು ತೆರವುಗೊಳಿಸಿ ನಾನು ತೆರವುಗೊಳಿಸಿದ್ದೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಅವರು ನೀಡಿರ್ತಾರೆ. ಅದು ತಪ್ಪು ಹೇಳಿಕೆ ಆಗಿರ್ತದೆ. ಅದು ತಹಸೀಲ್ದಾರ್ ಜೊತೆ ಶಾಮೀಲಾಗಿ ಅವ್ರು ಮಾಡಿರ್ತಕ್ಕಂಥ ಒತ್ತುವರಿ ತೆರವು ಅರ್ಜಿದಾರರಾಗಲಿ ಅಥವಾ ಕರ್ನಾಟಕ ರಾಜ್ಯ ರೈತ ಸಂಘ ಆಗಲಿ ಒಪ್ಕೊಳ್ಳೋದಿಲ್ಲ. ಜೊತೆಗೆ ಏನಾಗಿದೆ, ಅವ್ರು ಇನ್ನೊಂದು ಮಾತೇನು ಹೇಳ್ತಾ ಇದ್ದಾರೆ, ನನ್ನಂತೆ ಇತರರು ಕೂಡ ತೆರವು ಒತ್ತುವರಿ ಮಾಡಿದ್ದಾರೆ, ಅವ್ರದ್ದು ತೆರವಾಗಲಿ ಅಂತ ಹೇಳಿಬಿಟ್ಟು ಹೇಳೋದ್ರ ಮೂಲಕ ಅರ್ಜಿದಾರರು ತಮ್ಮ ಒತ್ತುವರಿ ತೆರವಿನಿಂದ ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ಕೂಡ AC ಅವ್ರಿಗೆ ಒತ್ತಡ ಹಾಕಿದೀವಿ, ಜಾಗಕ್ಕೆ ಹೋಗೋ ತನಕ, ಆದೇಶ ನೋಡೋ ತನಕ, ತೆರವು ಮಾಡೋ ತನಕ ಹೈಕೋರ್ಟ್ ಆದೇಶ ಇದೆ ಅದನ್ನ ಫಾಲೋ ಅಪ್ ಮಾಡಿ ಅದನ್ನು ತೆರವು ಮಾಡಿ ಅಂತ ಹೇಳಿದ್ವಿ. ಅದನ್ನು ಮಾಡೋದು ಒಂದ್ ಕಡೆ ಇಶ್ಯೂ ಆದ್ರೆ, ಎರಡನೇದಾಗಿ ಮುಂದುವರೆದು ಯಾರೇ ಒತ್ತುವರಿ ಮಾಡಿದ್ರೆ ಅದನ್ನ ಸರ್ವೆ ಕಾರ್ಯ ನಡೆಸಿ ಗುರುತಿಸಿ ಅವರನ್ನ ಒತ್ತುವರಿಯಿಂದ ಹೊರಹಾಕಿ ಅದನ್ನು ತುರ್ತಾ ಮಾಡಬೇಕು ಅಂತ ನಾವುಗಳು ಕೂಡ AC ಅವರಿಗೆ ಹೇಳಿದ್ವಿ. ಈಗ ಬಸವರಾಜಪ್ಪ ತಹಸೀಲ್ದಾರ್ನ ಓಲೈಕೆ ಮಾಡುವುದು, ರೈತ ಸಂಘವನ್ನಲ್ಲ. ರೈತ ಸಂಘದ ವಿರುದ್ಧ ಬಸವರಾಜಪ್ಪ ಒತ್ತುವರಿದಾರ ಕೂಡ ಹೇಳಿಕೆಗೆ ನಾವೇನು ಜಗ್ಗೋದಿಲ್ಲ. ಯಾಕಂತಂದ್ರೆ ಬಸವರಾಜಪ್ಪ ಒಬ್ಬ ಒತ್ತುವರಿದಾರ, ಅವನು ನಿಜವಾಗ್ಲೂ ಸಂಕುಚಿತ ಮನೋಭಾವನೆಯಿಂದ ಹೊರಬಂದು ಆ ವ್ಯಕ್ತಿ ಆತ ಸ್ವಯಂ ಪ್ರೇರಿತವಾಗಿ ಸಂಪೂರ್ಣ ಪೂರ್ಣ ಪ್ರಮಾಣದ ಒತ್ತುವರಿಯನ್ನು ತೆರವುಗೊಳಿಸಿ ಸಾರ್ವಜನಿಕವಾಗಿ ಆಗ್ತಕ್ಕಂತಹ ಪ್ರವಾಹವನ್ನು ತಪ್ಪಿಸುವಲ್ಲಿ ಆತ ಸಮಾಜ ಹಿತದೃಷ್ಟಿಯಿಂದ ಯೋಚನೆ ಮಾಡತಕ್ಕಂತಹ ಮಾದರಿ ವ್ಯಕ್ತಿ ಆದರೆ ನಾವು ಕೂಡ ಗೌರವಿಸ್ತೀವಿ. ಫಸ್ಟ್ ಅವರು ಮಾದರಿ ಆಗಲಿ, ಅನಂತರ ಬೇರೆ ಒತ್ತುವರಿಗೆ ಅವ್ರು ಮುಂದಾದ್ರೆ ಅವರು ಕೂಡ ಒಬ್ಬರು ರೈತರೇ, ನಾವು ಅವ್ರ ಬೆಂಬಲಕ್ಕೂ ನಿಲ್ತೀವಿ. ನಮ್ಮ ಉದ್ದೇಶ ಒಂದೇ, ಆ ಹೊಳೆಯಿಂದ ಯಾವ ಯಾವ ಜಮೀನ್ದಾರಗಳಿಗೆ ಪ್ರವಾಹದಿಂದ ತೊಂದರೆ ಆಗ್ತಾ ಇದೆ ಅದನ್ನು ತಪ್ಪಿಸಬೇಕು, ಮತ್ತೆ ಗ್ರಾಮಕ್ಕೆ ಮನೆಗಳಿಗೆ ನೀರು ನುಗ್ಗದಂತೆ ಆ 16 ಅಡಿ ಅಗಲದ ವಿಸ್ತೀರ್ಣದ ಹೊಳೆ ಏನಿದೆ, ಇನ್ನೂ ಕೆಲವು ಭಾಗದಲ್ಲಿ ಅಗಲ ಜಾಸ್ತಿ ಇದೆ, ಇನ್ನೂ ಕೆಲವು ಭಾಗದಲ್ಲಿ ಇನ್ನೂ ಜಾಸ್ತಿ ಅಗಲ ಇದೆ. ಅದು ಯಾವ ದಾಖಲೆಗಳಿಗೆ ಅನುಗುಣವಾಗಿ ಸರ್ವೆ ಕಾರ್ಯವನ್ನು ನಡೆಸಿ ಬಸವರಾಜಪ್ಪನ ಒತ್ತುವರಿಯನ್ನ ಹೈಕೋರ್ಟ್ ಆದೇಶದ ಪ್ರಕಾರ ತುರ್ತಾಗಿ ತೆಗಿಬೇಕು, ತೆರವು ಮಾಡಬೇಕು. ಅದರಂತೆ ಉಳಿದಂತೆ ಯಾವುದೇ ಒತ್ತುವರಿದಾರಿದ್ರೆ ಅವರನ್ನೂ ಕೂಡ ಗುರುತಿಸಿ ಅದನ್ನು ಕೂಡ ತುರ್ತಾಗಿ ತೆರವು ಮಾಡಬೇಕು ಅಂತಕ್ಕಂಥ ಅಂಶವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಈ ಸಂದರ್ಭದಲ್ಲಿ ಹೇಳ್ತದೆ. ನಮ್ಮ ಈ ತಹಸೀಲ್ದಾರರು ಏನಿದ್ದಾರೆ ಪೂರ್ಣಿಮಾ CS ಅವರನ್ನ ಅವರ ನ್ಯಾಯಾಲಯದ ಆದೇಶಕ್ಕೆ ತಂದಿರತಕ್ಕಂಥ ಅಪಚ್ಯುತಿಯನ್ನ ನಾವು ದಾಖಲೆಗಳ ಸಹಿತ ಹಾಜರು ಮಾಡಿದೀವಿ. ತಹಸೀಲ್ದಾರರು ತೆರವು ಮಾಡಿದಂತ 9ನೇ ತಾರೀಕು ಹೇಳ್ತಾರೆ, AC ಸ್ಥಳ ತನಿಖೆ ಮಾಡಿ 10ನೇ ತಾರೀಕು ತೆರವು ಪೂರ್ಣ ಆಗಿಲ್ಲ ಅಂತ ಹೇಳ್ತಾರೆ. ಇಂತಹ ಒಂದು ಡ್ಯುಯಲ್ ಹೇಳಿಕೆಗಳನ್ನ ನೀವು ಆಧರಿಸಿ ತಾವು ಪತ್ರಿಕಾ ಮಿತ್ರರು ಈ ಒಂದು ಏನು ಪೂರ್ಣಿಮಾ CS ರವರು ತಕ್ಷಣ ಅಮಾನತನ್ನು ಪಡಿಸಬೇಕು, ಪೂರ್ಣಿಮಾ CS ಅವರನ್ನು ತಕ್ಷಣ ಅಮಾನತುಗೊಳಿಸಬೇಕು, ಹಾಗೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಅಂಶವನ್ನ ನೀವು ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಅಂತ ಕೋರ್ಕೊಳ್ತಾ, ಹಾಗೆ ಇದೇ ಸಂದರ್ಭದಲ್ಲಿ ಇದೇ ದಿನ ನಾವು ಜಿಲ್ಲಾಧಿಕಾರಿಗಳು ಕೂಡ ಮನವಿ ಮಾಡ್ತಾ ಇದ್ದೀವಿ. ತಕ್ಷಣ ಅವರನ್ನು ಅಮಾನತು ಮಾಡಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ತಹಸೀಲ್ದಾರ್ ಮೇಲೆ, ಹಾಗೂ ಅರ್ಜಿದಾರರಿಗೆ ನ್ಯಾಯಾಲಯಕ್ಕೆ ಸುತ್ತಾಡಿ ಆಗಿರ್ತಕ್ಕಂಥ ಖರ್ಚನ್ನ ತಹಸೀಲ್ದಾರಿಂದ ಭರಿಸಬೇಕು ಅಂತಕ್ಕಂಥ ಅಂಶವನ್ನ ಇದೇ ದಿನ ನಾವೀಗ ಒಂದು ಮನವಿಯನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತೇ ಜಿಲ್ಲಾಧಿಕಾರಿಗಳು ಕೂಡ ಅದನ್ನ ನೀಡಿ ಅದರಿಂದ ಅವರೊಂದಿಗೂ ಕೂಡ ಚರ್ಚಿಸ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.